ಕರಾವಳಿ ಪ್ರದೇಶದಲ್ಲಿ bjp ಪರವಾಗಿ ನಡೆದುಕೊಳ್ಳುವಂತೆ ರಾಜ್ಯ ಸರ್ಕಾರವೇ ಪೊಲೀಸ್ ಅಧಿಕಾರಿಗಳಿಗೆ ಸೂಚಿಸಿರಬೇಕು ಎಂಬ ಪ್ರಶ್ನೆ ಯಾಕೆ ಕೇಳ್ತಾ ಇದ್ದೇವೆ ಅಂದ್ರೆ, ಕಾರ್ಕಳ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸ್ಥಳೀಯ ಶಾಸಕ ಸುನಿಲ್ ಕುಮಾರ್ ರವರ ವರ್ತನೆ ಇದಕ್ಕೆ ಸಾಕ್ಷಿ.
ಯಾಕೆ ಮೊಬೈಲ್ ಸೀಸ್ ಮಾಡಬೇಕು? ಸಾರ್ವಜನಿಕ ಸಭೆ ಇದು, ಇದು ಸಾರ್ವಜನಿಕ ಸಭೆ.
ಈ ಆರೋಪ ಸರಿಯಲ್ಲದಿದ್ದರೆ ಪೊಲೀಸರು ಈ ಮಟ್ಟಿಗೆ bjp ಪರವಾಗಿ ನಡೆಯುವುದು ಮತ್ತು ಶಾಸಕರ ಆದೇಶ ಪಾಲಿಸುವುದು ಯಾಕೆ? ಕಾರ್ಕಳದಲ್ಲಿ ನಡೆದ ಉಡುಪಿ ಜಿಲ್ಲಾಧಿಕಾರಿ, ಪೊಲೀಸ್ ವರಿಷ್ಠಾಧಿಕಾರಿಯ ಸಮ್ಮುಖದಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಪರಶುರಾಮನ ವಿಚಾರ ಪ್ರಶ್ನಿಸುತ್ತಿದ್ದಂತೆ ವಿಚಲಿತನಾದ ಶಾಸಕ ಮೊಬೈಲ್ ಚಿತ್ರೀಕರಣ ಮಾಡುತ್ತಿದ್ದ congress ಪುರಸಭಾ ಸದಸ್ಯ ಶುಭಧರ್ ರಾವ್ ಅವರ ಮೊಬೈಲ್ ಕಿತ್ತುಕೊಳ್ಳಲು ಡಿವೈಎಸ್ಪಿ ಮೈಮೇಲೆ ಬಂದಂತೆ ಎಗರಿ ಮೊಬೈಲ್ ಸೀಸ್ ಮಾಡುವಂತೆ ತಾಕೀತು ಮಾಡ್ತಾರೆ.
ಯಾಕೆ ಮೊಬೈಲ್ ಸೀಸ್ ಮಾಡಬೇಕು? ಸಾರ್ವಜನಿಕ ಸಭೆ ಇದು, ಇದು ಸಾರ್ವಜನಿಕ ಸಭೆ.
ಸರ್ಕಾರಿ ಕಾರ್ಯಕ್ರಮದಲ್ಲಿ ತಮ್ಮಂತೆಯೇ ಜನಪ್ರತಿನಿಧಿಯಾದ ಪುರಸಭಾ ಸದಸ್ಯನ ಮೊಬೈಲ್ ಅನ್ನ ಸೀಸ್ ಮಾಡಲು ಶಾಸಕರಾದ ಸುನಿಲ್ ಕುಮಾರ್ಗೆ ಏನು ಅಧಿಕಾರ ಇದೆ? ಡಿವೈಎಸ್ಪಿ ಅರವಿಂದ್ ಕಲಗುಜ್ಜಿ ಶಾಸಕರ ಆದೇಶದಂತೆ ಕಾರ್ಯಾಚರಿಸುತ್ತಿದ್ದಾರಾ ಎಂಬ ಸಂಶಯವನ್ನ congress ನಾಯಕರು ವ್ಯಕ್ತಪಡಿಸ್ತಾ ಇದ್ದಾರೆ.
ಡಿಎಸ್ಪಿ ಅವರ ವರ್ತನೆ ನಮಗೆ ತುಂಬಾ ಬೇಜಾರಾಗಿದೆ. ಯಾಕೆಂದ್ರೆ ಜನಸ್ಪಂದನ ಕಾರ್ಯಕ್ರಮ ಹೇಳಿದ್ರೆ ಜನರು ತಮ್ಮ ನೋವನ್ನು ಹಿಡ್ಕೊಂಡು ಅಲ್ಲಿಗೆ ಬರುವಂತದ್ದು, ಅಲ್ಲಿ ಆ ನೋವಿಗೆ ಪರಿಹಾರವನ್ನು ಕಂಡುಕೊಳ್ಳುವಂಥದ್ದು. ಆ ಸಂದರ್ಭದಲ್ಲಿ ಪರಶುರಾಮ ಥೀಮ್ ಪಾರ್ಕ್ಗೆ ಸಂಬಂಧಪಟ್ಟ ವಿಚಾರವನ್ನು ಒಬ್ಬರು ಪ್ರಸ್ತಾಪಿಸಿದಾಗ ಶಾಸಕರು video ಮಾಡದಂತೆ ಎಲ್ಲರಿಗೆ ಅವರು ತಾಕೀತು ಮಾಡ್ತಾರೆ. ಎಲ್ಲಿ ಸಹ ಕೂಡ ಅವರಿಗೆ ಆ ಅವಕಾಶಗಳಿಲ್ಲ. ಯಾಕಂದ್ರೆ ಅದು ಮುಕ್ತವಾದ ಜನಸ್ಪಂದನ. ಯಾವತ್ತು ಎಲ್ಲ ಮಾಧ್ಯಮದವರು ವಿಡಿಯೋವನ್ನು ಬಂದ್ ಮಾಡಿದಾಗ ನಾನೊಬ್ಬ ಜನಪ್ರತಿನಿಧಿಯಾಗಿ ಏನ್ ನಡೀತಾ ಇದೆ ಅದನ್ನು ಚಿತ್ರೀಕರಿಸುವುದು ನನ್ನ ಕರ್ತವ್ಯ ಕೂಡ ಆಗಿದೆ. ಅದರಿಂದ ನಾನು video ಚಿತ್ರೀಕರಣ ಮಾಡುವಾಗ ಶಾಸಕರು ಆದೇಶ ಮಾಡ್ತಾರೆ, ಮೊಬೈಲ್ ಅನ್ನು ಸೀಸ್ ಮಾಡಿ ಹೇಳಿ. ಶಾಸಕರು ಆ ಆದೇಶ ಮಾಡಿದಲ್ಲಿ ತಪ್ಪು. ನಾವು ಅಲ್ಲೇ ಪ್ರತಿಭಟನೆ ಮಾಡುವ ಅವಕಾಶ ನಮಗಿತ್ತು. ಆದ್ರೆ ಜನಸ್ಪಂದನ ಕಾರ್ಯಕ್ರಮವನ್ನ ಹಾಳು ಮಾಡಬಾರ್ದು ಅನ್ನುವ ಉದ್ದೇಶ. ಯಾಕೆಂದ್ರೆ ಜನಸ್ಪಂದನ ಕಾರ್ಯಕ್ರಮ ಮಾಡಿರುವುದು ನಮ್ಮ ಸರ್ಕಾರ. ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮಹತ್ವಾಕಾಂಕ್ಷಿ ಸರ್ಕಾರ ಯಾಕೆ ಮಾಡಿದೆ ಹೇಳಿದ್ರೆ ಜನರ ಸಮಸ್ಯೆಯನ್ನು ಆಲಿಸ್ಲಿಕ್ಕೋಸ್ಕರ. ಆ ನಂತರ ಅಲ್ಲಿ ಡಿಎಸ್ಪಿ ಅವರ ವರ್ತನೆ ನಮ್ಗೆ ಎಲ್ರಿಗೂ ಕೂಡ ಬೇಸರ ತಂದಿದೆ. ಯಾಕೆಂದ್ರೆ ಪೊಲೀಸ್ ಇಲಾಖೆಯಲ್ಲಿ ತಾವೆಲ್ಲರೂ ಕೂಡ ನಮ್ಗೆ ಮಿತ್ರರೇ. ನಾವು ಯಾರು ಕೂಡ ನಿಮ್ಮ ದ್ವೇಷಿಗಳಲ್ಲ, ನೀವು ಯಾರು ನಮ್ಮ ದ್ವೇಷಿಗಳಲ್ಲ, ನೀವೆಲ್ಲರೂ ಕೂಡ ನಮ್ಮ ಮಿತ್ರರು. ನಾವು ಪರಸ್ಪರ ಹೊಂದಾಣಿಕೆಯಲ್ಲಿ ಕೆಲಸ ಮಾಡಬೇಕಾದವರು. ನೀವು ಯೂನಿಫಾರ್ಮ್ ನಲ್ಲಿ ಇರುವ ನಾಗರಿಕರಾದ್ರೆ ನಾವು ಯೂನಿಫಾರ್ಮ್ ಇಲ್ಲದ ನಾವು ಪೊಲೀಸರು ಆಗಿರುವ ನಿಮ್ಮದು ಮತ್ತು ನಮ್ಮದು ಸಂಬಂಧಗಳು ಒಳ್ಳೆ ರೀತಿಯಲ್ಲಿ ಇರಬೇಕೇ ವಿನ ಈ ರೀತಿಯ ವಾಗ್ವಾದಗಳು, ಈ ರೀತಿಯಗಳು ದೌರ್ಜನ್ಯಗಳು ಆಗ್ಬಾರ್ದು. ನಿನ್ನೆ ಡಿಎಸ್ಪಿ ಅವರ ವರ್ತನೆ ನಮ್ಗೆ ಅತ್ಯಂತ ಬೇಸರ ತಂದಿದೆ. ಅವರು ಆದೇಶ SP ಅವರ ಎದುರಲ್ಲಿ ಅವರು ಹೇಳಬಾರ್ದಿತ್ತು, ಬಂದು ಮೊಬೈಲ್ ಅನ್ನು ಚಿತ್ರೀಕರಣ ಮಾಡಬಾರ್ದು ಅಂತ ಹೇಳಿದ್ರು ಕೂಡ ಬಂದು ಅವರು ಸೌಜನ್ಯದಿಂದ ಒಂದು ರಿಕ್ವೆಸ್ಟ್ ಮಾಡ್ಲಿಕ್ಕೆ ಒಂದು ಅವಕಾಶ ಇತ್ತು. ಇವರು ಏಕಾಏಕಿ ಬಂದು ಮೈ ಮೇಲೆ ಬಂದು ನಿನ್ನನ್ನು ಅರೆಸ್ಟ್ ಮಾಡ್ತೇನೆ, ಹೊರಗೆ ದಬ್ತೇನೆ ಅಂತ ಹೇಳಿ ಇವರು ಯಾರಿಗೆ ಇವರು ಇಷ್ಟು ಸಿಟ್ಟು, ಯಾರ ಮೇಲೆ ಇವರು ಯಾಕೆ ಇವರು ಇಷ್ಟು ಮೇಲೆ ಸಿಟ್ಟು? ಅವರು ಬೌನ್ಸರ ಅಲ್ಲಿ, ಅವರು ಶಾಸಕರ ಬೌನ್ಸರ ಅವರು, ಅಥವಾ bjp ಕಾರ್ಯಕರ್ತರ ಅವರು? ನಮ್ಮ ಸಮಸ್ಯೆ ನಾವು ಹೇಳಿಕ್ ಬಂದದ್ದು, ನಮ್ಮ ರಕ್ಷಣೆಗೆ ಅವರು ಡಿಎಸ್ಪಿ ಅವರು ಇರುದು. ಅವ್ರು ಯಾಕೆ ಈ ತರ ವರ್ತನೆ ಮಾಡಿದ್ರು ಅಂತ ಅನ್ನುವಂಥದ್ದು ನಮ್ಗೆಲ್ಲ ಬಹಳ ಬೇಜಾರ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.